ಅವನು ಬಂದಿದ್ದೆ ಒಂದು ಮೂರು ವಿಷಯವಾಗಿ ಮಾತಾ ಇವತ್ತ ಬೆಳಕಕ್ಕೆ ಕೂತಿದ್ದೆ ಇನ್ನೊಂದು ಇಲ್ಲಿ ಒಂದು ಕಾಲ ಇಲ್ಲ ಮತ್ತೊಂದು ಕೂತಿದ್ದ ಒಂದು ಮತ್ತೊಂದು ವಿಡ ಪಾಪ ಯಾರெல்லாம் ಸೇರಿ ಬಂದವರು ಬಂದವರು ಇಟ್ಕೋ ಕಾಲ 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 ಮಾಡಿ ಸಣ್ಣ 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 ಕೋರಕ್ಕೆ ಕಾಣ್ತೀನಿ तो ಮೂರು ಕೊಟ್ಟಿಲ್ಲ ವಸ್ತುಗಳಿಗೆ ಕಾರಣ ಹಾಗಾದ್ರೆ ವಸ್ತುಗಳಿಗೆ ಬೇಕ ಬರಲ್ಲ ಯಾವಾಗಲೂ ಊರು ಕೂಡ ಒಬ್ಬ ಕೊಡಿ ಕೊಟ್ಟು ಪದವಿ ಕೊಡಿ ಕೊಡಿ ಮನೆಗೆ ಆಗಿದೆ ಮಾತು ಮಾತು ಅಂದ್ರೆ ಖರ್ಚು ಮಾಡಿ ಸಿಕ್ಕಿರಲ್ಲ ಮನೆಗೆ ಉಂಟು ಖರ್ಚು ಬಂದ್ರೆ ಅವರು ಸೋಮಣ ಅಂದಾಜು ಹಾಗೆ ಅದು ಕೂಡ ನಾವು ಬಿಟ್ಟು ಕೊಡಿಸ್ಬೋದು ಹಾಗೆ ಏನಾದ್ರೆ ಖರ್ಚು ಮಾಡಿ ಮನೆಗೆ ಕೂಡ ಎಲ್ಲ ಕೂಡ ಎಲ್ಲ ಬಂದು ಪಾವು ಮಾಡಿ ಫೋನ್ ಮಾಡಿ ಫೋನ್ ಮಾಡಿ ಪಾವು ಕೂಡ ಇರೋದು

என்பதற்கான ஒரு சூழ்நிலையை உருவாக்க வேண்டும் என மாவட்ட தலைவர் வேண்டுகோள் வைத்தார் அதன் அடிப்படையில் இந்த கூட்டத்தை நாங்கள் செயல்பட்டுவிட்டோம்